ಎಲ್ರಿಗೂ ನಮಸ್ಕಾರ, welcome back to the channel. ನಾನು ಕವಿತಾ. ಇದು ಶನಿವಾರದ ವಿಡಿಯೋ, ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ನಿನ್ನೆ ಸಂಡೇ ಆಗಿದ್ದರಿಂದ ಮನೇಲಿ ಗೆಸ್ಟ್ ಹಾಗೆ ಫ್ಯಾಮಿಲಿ ಎಲ್ಲ ಇದ್ದಿದ್ದರಿಂದ ವೀಡಿಯೋಸ್ನ ಹಾಕ್ಲಿಕ್ಕೂ ಕೂಡ ಆಗಲಿಲ್ಲ, ಹಾಗೆ ವೀಡಿಯೋಸ್ನ ಕೂಡ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಎಲ್ರಿಗೂ ಸಾರಿ. ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊತೀನಿ, ಇಷ್ಟ ಆಗ್ತಿದೆ ಅಂತ ವೀಡಿಯೋಸು. ಇನ್ನು ಯಾವ ಥರದ ವೀಡಿಯೋಸ್ ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದೆಯಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಅದ್ರ ಬಗ್ಗೆ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಅದ್ರ ಬಗ್ಗೆ ನೀವು ಏನೇ ಡೌಟ್ಸ್ ಇದ್ರೂ ನಿಮ್ಗಳಿಗೆ ಅದ್ರದ್ದು ಫುಲ್ ಡೀಟೇಲಾಗಿ ನಿಮಗೆ ಎಷ್ಟು ಸಾಧ್ಯನೋ, ನನಗೆ ಎಷ್ಟು ಗೊತ್ತಿರುತ್ತೋ ಅದನ್ನು ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ನನ್ನ ten K G weight loss ಜರ್ನಿಯಲ್ಲಿ ಏನೆಲ್ಲ ಮಿಸ್ಟೇಕ್ ಮಾಡಿದ್ದೆ, ನಾನು ಯಾವ ರೀತಿ ಸರಿಪಡಿಸ್ಕೊಂಡೆ ಅನ್ನೋದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ. ಇದು ಇವತ್ತಿಗೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಡೇ ಫೈವ್ ಆಗಿರುತ್ತೆ. ಸೊ ಎರಡು ದಿನ ಅದರಲ್ಲಿ ಸ್ಕಿಪ್ ಆಗಿದೆ, ಸಂಡೇ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಸಂಡೇ ವೀಡಿಯೋ ಇದು ಸ್ಯಾಟರ್ಡೇ ವೀಡಿಯೋನ ಸಂಡೇ ಅಪ್ಲೋಡ್ ಮಾಡಬೇಕಿತ್ತಲ್ಲ, ಅದು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಮಂಡೇಯಿಂದ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕ್ತಾ ಬರ್ತೀನಿ. ಇನ್ನು ಲಾಸ್ಟ್ ವ್ಲಾಗಲ್ಲಿ ಕೂಡ ಒಂದು ವೀಡಿಯೋಸ್ ಆಗಿದ್ನಲ್ಲ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದಾ ಅಥವಾ weight loss ಮಾಡೋದಾ ಯಾವುದು ಬೆಟರ್ ಅಂತೇಳಿ. ಸೊ ಅದರದ್ದು ಬಗ್ಗೆನೇ ಮಾತಾಡೋದಾದರೆ ಇವತ್ತು ಕೆಲವು ಕಮೆಂಟ್ಸ್ ಹಾಕಿದ್ದೀರಾ, ಉಪ್ಪಿಟ್ಟು ತೊಗೋಬೋದಾ, ಶಾವಿಗೆ ಉಪ್ಪಿಟ್ಟು ತೊಗೋಬೋದಾ ಅಥವಾ ಜೇನುತುಪ್ಪ ತಿಂದರೆ ಏನಾಗುತ್ತೆ ಅಂತೇಳಿ. ಸೊ ನೋಡಿ, ಇದರಲ್ಲಿ ಯಾವ ಥರದ ಫುಡ್ ಬೇಕಾದರೂ ತೊಗೋಬೋದು, weight loss ಅಂತೇಳಿ ಎಲ್ಲನೂ ಬಿಡೋ ಹಾಗಿಲ್ಲ. ರೈಸ್ ಕೂಡ ತೊಗೊಂಡು ವೆಯ್ಟ್ ಲಾಸನ್ನು ಆಗಬೇಕಾಗುತ್ತೆ. ರೈಸ್ ಪೂರ್ತಿ ನಿಲ್ಲಿಸ್ಬಿಟ್ಟು ಬರೀ ನಾವು ಚಪಾತಿ ರೊಟ್ಟಿ ಇದರಲ್ಲೇ ಸಣ್ಣ ಆಗ್ತೀವಿ ಅನ್ನೋದು ಅದು ಒಂದು ತಪ್ಪು ತಿಳುವಳಿಕೆ ಅಂತಲೇ ಹೇಳ್ಬೋದು. ನಿಮಗೆ ರೈಸ್ ಹಾಗೆಯೇ ಚಪಾತಿ ರೊಟ್ಟಿ ಬೇರೆ ರೈಸ್ ಜೊತೆಗೆ ಬೇರೆ ಊಟಗಳನ್ನ ಕಂಪೇರ್ ಮಾಡಿದಾಗ ಅದರಿಂದ ಒಂದು ಹತ್ತರಿಂದ ಇಪ್ಪತ್ತು ಅಥವಾ ಒಂದು ನಲ್ವತ್ತು ಕ್ಯಾಲೋರೀಸ್ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಎಲ್ಲ ಸೇಮೇ ಇರುತ್ತೆ, ಯಾವುದೂ ಚೇಂಜಸ್ ಇರೋದಿಲ್ಲ. ಕ್ಯಾಲೋರೀಸ್ ಕಡಿಮೆ ಇರುತ್ತೆ ಅನ್ನೋದಕ್ಕೊಂದಕ್ಕೋಸ್ಕರ ರೈಸ್ನ ಅವಾಯ್ಡ್ ಮಾಡಿ ಅನ್ನೋದು. ಯಾಕೆಂದರೆ ನಾವು ಕ್ಯಾಲೋರೀಸ್ನ ಕಡಿಮೆ ತೊಗೊಂಡ್ರೆ ತಾನೇ ನಮ್ಮ ಫ ಬಾಡಿಯಲ್ಲಿರೋ ಫ್ಯಾಟ್ನ ಬರ್ನ್ ಮಾಡಲಿಕ್ಕಾಗೋದು. ಊಟ ತಿಂಡಿಗಳಲ್ಲೇ ಕ್ಯಾಲೋರೀಸ್ನ ಕಡಿಮೆ ಮಾಡಿಕೊಂಡಾಗ, ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡಿದಾಗ ನಾವು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಸುಸ್ತಾಗಿಸುತ್ತೆ. ಆವಾಗ ನಮಗೆ ಶಕ್ತಿ ಬೇಕು ಅಂತ ಅಂದರೆ ನಾವು ಕೆಲಸ ಮಾಡಬೇಕಾದ್ರೆ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟೇ ಎನರ್ಜಿಯಾಗಿ ಕನ್ವರ್ಟ್ ಆಗಿ ವರ್ಕ್ ಆಗುತ್ತೆ. ಅಂಥ ಟೈಮಲ್ಲಿ ಆವಾಗ ನಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಆಗೋದು. ಸೊ ಅದಕ್ಕೋಸ್ಕರ ನೀವು ನಾರ್ಮಲಾಗಿ ಮನೇಲಿ ಎಲ್ಲರಿಗೂ ಏನು ಬ್ರೇಕ್ಫಾಸ್ಟ್ ಮಾಡ್ತೀರೋ, ಏನು ಅಡುಗೆ ಮಾಡ್ತೀರೋ ಅದರಲ್ಲೇ ನೀವು ನಿಮ್ಮ ಪೋರ್ಷನ್ ಕಂಟ್ರೋಲಲ್ಲಿ ಊಟ ಮಾಡಬೇಕಾಗುತ್ತೆ ಅಷ್ಟೇ. ಕಾಫಿ ಟೀ ಬಿಡ್ಬೋದಾ ಅನ್ ಬಿಡಬೇಕಾಗುತ್ತೆ ಅಂದರೆ ಖಂಡಿತ, ಅಂದರೆ ಅದರಲ್ಲಿ ಸ್ವಲ್ಪ ಕ್ಯಾಲೋರೀಸ್ನ ಅವಾಯ್ಡ್ ಮಾಡ್ಬೋದು. ಅಂದರೆ ಯಾಕೆಂದರೆ ಶುಗರ್ ಹಾಕಿರ್ತೀವಲ್ವ, ಹಾಗಾಗಿ ಜೇನುತುಪ್ಪನಿಗೂ ಸಕ್ಕರೆ ಬೆಲ್ಲ ಇದ್ರ ಮೂರು ಡಿಫ್ರೆನ್ಸ್ ನೋಡಿದ್ರೂ ಸಕ್ಕರೆಗೆ ಒಂದು ಫಾರ್ಟಿ ಪರ್ಸೆಂಟ್ ನಿಮಗೆ ಒಂದು ಸ್ಪೂನಲ್ಲಿ ನಿಮಗೆ ಕ್ಯಾಲೋರೀಸ್ ಸಿಕ್ಕಿದ್ರೆ, ಅಂತ ಬೆಲ್ಲದಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಸಿಗುತ್ತೆ. ಏನು ಟೆನ್ ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ನಿಮಗೆ ಕ್ಯಾಲೋರಿ ಕಡಿಮೆ ಇರೋದು. ಅದು ಬಿಡಲು ಸಕ್ಕರೆ ಒಳ್ಳೆಯದಲ್ಲ, ಬೆಲ್ಲ ತೊಗೋಬೋದು ಅಂದರೆ ಸೇಮ್ ಅದರಲ್ಲೂ ಅದೇ ಕ್ಯಾಲೋರೀಸ್ ಇರುತ್ತೆ. ಹಾಗಾಗಿ ಜೇನುತುಪ್ಪದಲ್ಲೂ ಅದು ಸ್ವೀಟ್ ಇರೋದ್ರಿಂದ ಸೇಮ್ ಅದೇ ಮೆಥಡ್ ಫಾಲೋ ಆಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ನೀವು ಬೇಗ ಸಣ್ಣ ಆಗಬೇಕು ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅಥವಾ ನಾವು ಆರಾಮಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ನಿಧಾನವಾಗಿ ಸಣ್ಣ ಆದರೂ ಪರವಾಗಿಲ್ಲ ಅನ್ನೋರಾದರೆ ನೀವು ಅದನ್ನು ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿಯನ್ನು ಕಡಿಮೆ ಮಾಡಿಕೊಂಡು ಸ್ಟಾಪ್ ಮಾಡಬೇಕಾಗುತ್ತೆ. ಇನ್ನು ನಮಗೆ ಬೆಳಗ್ಗೆ ಹೊತ್ತು ನಮಗೆ ಅಂತಲೇ ಸಪ್ರೇಟಾಗಿ ಅಡುಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಡಯಟ್ ಫುಡ್ನ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಮನೇಲಿ ಏನು ಮಾಡಿರ್ತೀವೋ ದೋಸೆ, ಚಪಾತಿ ಅಥವಾ ರೈಸು, ಪಲಾವ್ ಈ ಥರದನ್ನೇ ತೊಗೋಬೇಕಾಗುತ್ತೆ. ಅಂದರೆ ನಾನು ಮೊದಲೇ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ಕೊಂಡೇ ಬಂದಿದ್ದೀನಿ, ರೈಸ್ನ ತೊಗೊತಾ ಇದ್ದೀರಾ ಅಂದರೆ ಅದು ಬ್ಯಾಲೆನ್ಸ್ ಆಗಬೇಕು ಅಂದರೆ ಒಂದು ಕಪ್ ರೈಸನ್ನು ತೊಗೊಂಡ್ರೆ ಅದು ಸೇಮ್ ಕಪ್ಪಲ್ಲಿ ನೀವು ಪ್ರೋಟೀನ್ ಆಗಿರ್ಬೋದು ಅಥವಾ ಫೈಬರ್ ಹಸಿ ತರಕಾರಿಗಳನ್ನ ತೊಗೊಂಡ್ರೆ ನಿಮಗೆ ಅಲ್ಲಿದ್ದಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯ ಸ್ನ್ಯಾಕ್ಸ್ಗೆ ಅಂತೇಳಿ ಫ್ರೂಟ್ಸನ್ನು ಡೈಲಿ ಒಂದು ಫ್ರೂಟ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ನಿಮಗೆ ಮಧ್ಯ ಟೈಮು ಅಂದರೆ ಒಂದು ಹನ್ನೊಂದುವರೆ ಅಥವಾ ನಾಲ್ಕೂವರೆ ಇಂಥ ಟೈಮಲ್ಲಿ ಸ್ನ್ಯಾಕ್ಸ್ ತೊಗೊಳ್ಳೋ ಅಭ್ಯಾಸ ಇಲ್ಲ, ನಮಗೆ ಮರ್ತೋಗ್ಬಿಡುತ್ತೆ, ಹಣ್ಣು ತಿನ್ನೋದು ಮರ್ತೋಗ್ಬಿಡುತ್ತೆ, ನೀರು ಕುಡಿಯೋದು ಮರ್ತೋಗ್ಬಿಡುತ್ತೆ ಅನ್ನೋರು ಈ ರೀತಿ ಬ್ರೇಕ್ಫಾಸ್ಟ್ ಜೊತೆಗೇ ಒಂದು ಕಪ್ಪಷ್ಟು ಯಾವ್ದಾದ್ರು ಒಂದು ಥರದ ಹಣ್ಣುಗಳನ್ನ ಕೂಡ ತೊಗೋಬೋದು. ಅದರಲ್ಲೂ ಕೂಡ ಏನೂ ತೊಂದರೆ ಆಗಲ್ಲ. ಆರಾಮಾಗಿ ನಾವು ಹಣ್ಣು ಕೂಡ ತಿಂದಂಗಾಗುತ್ತೆ, ಬೆಳಗಿನ ಬ್ರೇಕ್ಫಾಸ್ಟ್ನು ಕೂಡ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಇನ್ನು ನಿಮಗೆ ಈ ಥರದ weight loss ಜರ್ನಿಯನ್ನು ಶುರು ಮಾಡಿ ನಮ್ಗೆ ಆಗ್ತಾನೇ ಇಲ್ಲ, weight loss ಆಗ್ತಾನೇ ಇಲ್ಲ ಅನ್ನೋರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಾ ಫಾಲೋ ಮಾಡ್ಬೋದು ಅಂತ ಹೇಳಿದ್ನಲ್ಲ. ಇದಕ್ಕೂ ಈ ಬ್ಯಾಲೆನ್ಸ್ಡ್ ಡಯಟ್ಗೂ ಇನ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟ್ಗೂ ಏನು ವ್ಯತ್ಯಾಸ ಅಂದರೆ, ಅದರಲ್ಲಿ ಹದಿನಾರು ಅವರ್ ಉಪವಾಸ ಇರಬೇಕಾಗುತ್ತೆ. ಅಂದರೆ ಹದಿನಾರು ಅವರ್ ಅಂದರೆ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆ ಈ ಥರ ಅಲ್ಲ. ನಾವು ನಾರ್ಮಲಾಗಿ ಕೂಡ ಡೈಲಿ ರೊಟೀನಲ್ಲಿ ಟ್ವೆಲ್ ಅವರ್ಸ್ ಅಂತೂ ಫಾಸ್ಟಿಂಗ್ ಇದ್ದೇ ಇರ್ತೀವಲ್ವ. ಈಗ ಇವತ್ತು ರಾತ್ರಿ ಎಂಟೂವರೆಗೆ ಊಟ ಮಾಡಿದ್ರೆ ಇನ್ನು ನಾಳೆ ಸಾರಿ ನಾಳೆ ಬೆಳಗ್ಗೆ ಎಂಟೂವರೆ ತನಕ ನಾವೇನೂ ತಿನ್ಲಿಕ್ಕೆ ಹೋಗಲ್ಲ. ಆವಾಗ ಈ ರೀತಿ ನಾರ್ಮಲ್ ಡಯಟ್ ಅಂದರೆ ಫುಲ್ ಬ್ಯಾಲೆನ್ಸ್ಡ್ ಡಯಟ್ನಲ್ಲಿ ಆವಾಗ ನಮಗೆ ಅಲ್ಲೇ ಟ್ವೆಲ್ ಅವರ್ಸ್ ಫಾಸ್ಟಿಂಗ್ ಇದ್ದಂಗೆ ಆಗುತ್ತೆ. ಅದಕ್ಕೆ ಇನ್ನು ಫೋರ್ ಅವರ್ಸ್ ಫಾಸ್ಟಿಂಗ್ನ ಮಾಡಿದ್ರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗುತ್ತೆ ಅಷ್ಟೇ. ಅದ್ರ ಮಧ್ಯದಲ್ಲಿ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಏನೂ ತೊಗೋಬಾರ್ದು ಅನ್ನೋದು ಒಂದೇ, ಅದು ಜೀರಿಗೆ ನೀರು ಕೂಡ ಕುಡಿಬಾರ್ದು. ಸೊ ಬರೀ ನೀರನ್ನು ಕುಡಿದು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದೊಂದೇ. ಉಪವಾಸ ಇದ್ದು ಯಾರಿಗೆ ಅಭ್ಯಾಸ ಇರುತ್ತೆ ಅಂಥವ್ರು ಇದನ್ನು ಫಾಲೋ ಮಾಡಿದ್ರೆ ಈಸಿ ಆಗುತ್ತೆ. ಇಲ್ಲ ಅನ್ನೋರು ನಮ್ಗೆ ನಾವು ಉಪವಾಸ ಎಲ್ಲ ಇದ್ದು ಮಾಡ್ಲಿಕ್ಕೆ ಆಗಲ್ಲ ಅನ್ನೋರು ನಾರ್ಮಲಾಗಿ ಮೂರೊತ್ತು ಮನೆಯಲ್ಲಿ ಊಟ ಮಾಡಿಕೊಂಡು ಆರಾಮಾಗಿ ನಿಮ್ಮ ವೆಯ್ಟನ್ನು ಲಾಸ್ ಮಾಡ್ಕೋಬೋದು. ನಾನು ಕೂಡ ten K G weight loss ಆಗಿದ್ದು, ಹೊತ್ತು ಊಟ ತಿಂದ್ಕೊಂಡು ಕಾಫಿ ಟೀಯನ್ನು ತೊಗೊಂಡು ಯಾವ ಎಲ್ಲೂ ತ ಎಲ್ಲೂ ಸಹ ಕಾಫಿ ಟೀ ಈ ಥರದನ್ನು ಸ್ಕಿಪ್ ಮಾಡದೆ ವೆಯ್ಟ್ ಲಾಸನ್ನು ಮಾಡಿದ್ದೀನಿ. ಆದರೆ ನಾನು ಪೋರ್ಷನ್ ಕಂಟ್ರೋಲಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಬಾಡಿ ಯಾವ ಥರದ ಫುಡ್ಡನ್ನು ತೊಗೋಬೇಕು, ಯಾವ ಟೈಮಲ್ಲಿ ತೊಗೋಬೇಕು ಅನ್ನೋದು. ನಿಮ್ಮ ಲೈಫ್ ಸ್ಟೈಲ್ಗೆ ನೀವೇ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಮೊದಲಿಗೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಸ್ಟ್ರಿಕ್ಟಾಗಿ ಡೈ ಅಂದರೆ ಡಯೆಟ್ ಅಂತಲ್ಲ, ರೊಟೀನ ಫಾಲೋ ಮಾಡೋದನ್ನು ನೀವು ಕಲ್ತ್ಕೊಂಡಾಗ ಮಾತ್ರ ನಿಮಗೆ ಈಸಿ ಆಗುತ್ತೆ, ಸ್ವಲ್ಪನೂ ಸಹ ಕಷ್ಟನೇ ಆಗೋದಿಲ್ಲ. ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೋಬೇಕು. ಬೇರೆ ನೋ ವೀಡಿಯೋಸ್ನ ನೋಡಿ, ನನ್ನ ವೀಡಿಯೋಸ್ ನೋಡಿ ಮೋಟಿವೇಟ್ ಆಗೋದಲ್ಲ.
ಈ ಥರ ವೀಡಿಯೋಸ್ನ ನೋಡಿ ಡಯಟ್ ಮಾಡಿ ಅಂತ ಅಲ್ಲ, ನಿಮ್ಗೆ ಈ ಥರ ವೀಡಿಯೋಸ್ಗಳನ್ನ ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ನೆಕ್ಸ್ಟು ಯಾವ ರೀತಿ ಫುಡ್ಡ ತೊಗೋಬೋದು, ಯಾವ ರೀತಿ ತಿಂದರೆ ಏನಾಗುತ್ತೆ ಅನ್ನೋದೊಂದು. ಅದಕ್ಕೋಸ್ಕರ ನಾನು ಎಷ್ಟು ಸಾಧ್ಯನೋ ನನಗೆ ಗೊತ್ತಿರೋವಂಥ ವೀಡಿಯೋಸ್ನ ನಾನು ಯಾವ ರೀತಿ ಫಾಲೋ ಮಾಡಿದೆ ಅನ್ನೋದನ್ನು ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಮಧ್ಯಾಹ್ನದ ಲಂಚಿಗೆ ನಾನು ಚಪಾತಿಯನ್ನು ಮಾಡಿದೆ. ಅದರಲ್ಲಿ ಒಂದು ಚಪಾತಿ ಅಷ್ಟೇ ತೊಗೊಂಡಿದ್ದು, ಅದ್ರ ಜೊತೆಗೆ ಒಂದು ಚಿಕ್ಕ ಕಪ್ಪಲ್ಲಿ ರೈಸನ್ನು ಕೂಡ ತೊಗೊಂಡೆ. ಆಗ ಅದು ಬ್ಯಾಲೆನ್ಸ್ಡ್ ಆಗುತ್ತಲ್ವ, ಹಾಗಾಗಿ. ಇನ್ನು ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮಧ್ಯಾಹ್ನ ಮಾಡಿರೋ ಚಪಾತಿಯನ್ನೇ ತೊಗೊತಾ ಇದ್ದೀನಿ. ಮಧ್ಯಾಹ್ನ ಲಂಚೆಲ್ಲ ಮುಗಿಸಿದ್ಮೇಲೆ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಸಂಜೆ ವಾಕಿಂಗ್ಗೆ ಅಂತೇಳಿ ಹೋದೆ. ಅದರಲ್ಲಿ ಒಂದು ಐದು ಸಾವಿರ ಸ್ಟೆಪ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೆ, ಅಂದರೆ ಒಂದು ನಾಲ್ಕೂವರೆ ಸಾವಿರ ಸ್ಟೆಪ್ಸ್ನ. ಅದು ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ನೀರು ಕುಡಿಯೋದ್ರಿಂದ ಹಿಡಿದು ನಿಮಗೆ ಎಕ್ಸಸೈಸ್ ಹಾಗೆಯೇ ಸ್ಟೆಪ್ಸ್ ಕೌಂಟಿಂಗ್ ಆಗಿರ್ಬೋದು, ನಿಮ್ಮ ಕ್ಯಾಲೋರಿ ಎಷ್ಟು ಬರ್ನ್ ಆಗಿದೆ, ಎಷ್ಟು ಕಿಲೋಮೀಟ್ರ್ ವಾಕ್ ಮಾಡಿದರೆ ಎಲ್ಲನೂ ಡೀಟೇಲಾಗಿ ತೋರಿಸುತ್ತೆ. ಆ ಥರದ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಈ ಡಯಟ್ನಲ್ಲಿ ಸ್ವಲ್ಪ ಈಸಿ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಆ ಥರದ ಪ್ಲೇಸ್ಟೋರಲ್ಲಿ ಎಷ್ಟೊಂದು ಇರ್ತವೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ರಾತ್ರಿ ವಾಕಿಂಗೆಲ್ಲ ಮುಗಿಸ್ಕೊಂಡು ಸಂಜೆ ಬಂದಮೇಲೆ ಒಂದು ಗ್ಲಾಸಷ್ಟು ಟೀಯನ್ನು ಮಾಡ್ಕೊಂಡ ನಂತರ ಒಂದು ಸಿಕ್ಸ್ ತರ್ಟಿ ಹಂಗೆ ಟೀಯನ್ನು ತೊಗೊಂಡ್ಮೇಲೆ, ಅದಾದಮೇಲೆ ಸೆವೆನ್ ತರ್ಟಿ ಈ ಥರ ಟೈಮಲ್ಲಿ ಟೀ ತೊಗೊಳಕ್ಕೆ ಹೋಗ್ಬಿಡಿ. ಎಷ್ಟೇ ಆದ್ರೂ ಸಿಕ್ಸಿಂದ ಸಿಕ್ಸ್ ತರ್ಟಿ ಒಳಗಡೆ ಕಾಫಿ ಟೀ ಮುಗ್ದೋಗಬೇಕು. ಅಷ್ಟ ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಕರಿಬೇವೆಲ್ಲ ಇತ್ತಲ್ಲ, ಒಂದು ಚಟ್ನಿ ಪುಡಿ ಮಾಡ್ಕೊಳ್ಳೋಣ, ತುಂಬ ದಿನ ಆಗಿತ್ತು ಪೌಡರ್ ಚಟ್ನಿ ಪೌಡರ್ ಖಾಲಿಯಾಗಿ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಚಟ್ನಿ ಪೌಡರ್ನ, ಕರಿಬೇವಿನ ಚಟ್ನಿ ಪೌಡರ್ ತುಂಬಾ ಒಳ್ಳೆಯದು. ಏರ್ ಫಾಲ್ ಯಾರಿಗೆಲ್ಲ ಆಗುತ್ತೆ ಅಂಥವ್ರು ಇದನ್ನು ಡೈಲಿ ತೊಗೊಳೋದ್ರಿಂದ ಆದಷ್ಟು ಕಡಿಮೆ ಆಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಏರ್ ಫಾಲ್ ಆಗೋದು ಕಡಿಮೆ ಆಗುತ್ತೆ. ಇದಕ್ಕೆ ಏನೆಲ್ಲ ಹಾಕ್ತೆ ಅನ್ನೋದನ್ನು ವೀಡಿಯೋನಲ್ಲಿ ಹಾಕಿರ್ತೀನಿ ನೋಡಿ. ಯಾರಿಗೆಲ್ಲ ಕರಿಬೇವಿನ ಜ್ಯೂಸ್ ಕುಡಿಯೋಕ್ಕಾಗಲ್ಲ, ಕರಿಬೇವಿನ ಚಟ್ನಿ ಹಾಕಿ ಈ ಥರದ್ದನ್ನೆಲ್ಲ ತಿನ್ನೋಕ್ಕಾಗಲ್ಲ ಅನ್ನೋರು ಈ ರೀತಿ ಚಟ್ನಿ ಪೌಡರ್ನ ಮಾಡಿಕೊಂಡು ಚಪಾತಿ ಒಳಗೋ ಅಥವಾ ದೋಸೆ ಒಳಗೆ, ಇಡ್ಲಿ ಒಳಗೆ, ಅಥವಾ ನೀವು ತರಕಾರಿಗಳನ್ನ ಸಾಟೆ ಮಾಡ್ಕೊತೀರಲ್ವ, ವೆಜಿಟೇಬಲ್ ಸ್ಟೀಮ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಸ್ಪ್ರಿಂಗ್ ಮಾಡಿಕೊಂಡ್ರೆ ಸಾಕು. ಆವಾಗ ಈಸಿಯಾಗಿ ನಾವು ಅದನ್ನು ತೊಗೋಬೋದು. ನಾವು ಕರಿಬೇವಿನ ಸೊಪ್ಪು ತಿನ್ನಲ್ಲ ಅಂತೇಳಿ ಸುಮಾರು ಜನ, ಒಂದು ನೈಂಟಿ ಪರ್ಸೆಂಟ್ ಜನ ಅದನ್ನು ಸಪ್ರೇಟಾಗಿ ಇಡ್ತೀವಿ. ಈ ರೀತಿ ಪೌಡರ್ನ ಮಾಡಿಕೊಂಡ್ರೆ ನಮ್ಗೆ ಗೊತ್ತೇ ಆಗಲ್ಲ ನಾವು ತೊಗೊತಾ ಇದ್ದೀವಿ ಅಂತ. ಇದರಿಂದ ಕಣ್ಣಿಗೆ ಒಳ್ಳೆಯದು, ಹೇರ್ ಫಾಲ್ ಸಮಸ್ಯೆ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೀಡ್ ಸೈಕಲಿಂಗ್ ಅಂತೇಳಿ ಪೀರಿಯಡ್ಸ್ ಅಂದರೆ ಹಿಂದೆ ಮುಂದೆ ಆಗುತ್ತಲ್ಲ ಅಂಥ ಅಂಥವ್ರಿಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೀಡ್ ಸೈಕಲಿಂಗ್ ಅಂದರೆ ಸೀಡ್ಸ್ಗಳನ್ನ ತೊಗೊಳೋದ್ರಿಂದ. ಅದು ಇನ್ನೊಂದು ಸಲ ಯಾವಾಗಾದರೂ ವೀಡಿಯೋಸ್ ಬೇಕಿದ್ದರೆ ಹೇಳಿ, ಕಮೆಂಟ್ ಸೆಕ್ಷನ್ ತಿಳಿಸ್ತೀನಿ. ಇನ್ನು ರಾತ್ರಿ ಊಟಕ್ಕೆ ಸ್ವಲ್ಪ ಪನ್ನೀರು ಮತ್ತು ಹಾಗೆಯೇ ಒಂದು ಚಪಾತಿ ಇತ್ತಲ್ಲ ಅದನ್ನೇ ರೋಲ್ ಮಾಡ್ಕೊಳ್ಳೋಣ ಅಂತೇಳಿ ಈ ಚಟ್ನಿ ಪೌಡರಿಂದ ಪನ್ನೀರನ್ನ ಸಾಟೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಚಪಾತಿ ಮಾಡಿದ್ನಲ್ಲ ಅದೇ ತವೆ ಮೇಲೆ ಸ್ವಲ್ಪ ಪನ್ನೀರು ಹಾಗೆಯೇ ಒಂದು ಸ್ಪೂನಷ್ಟು ಚಟ್ನಿ ಪೌಡರ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈ ರೀತಿ ಒಂದು ಚಪಾತಿಗೆ ಈರುಳ್ಳಿ, ಪನ್ನೀರು, ಹಾಗೆಯೇ ಇದಕ್ಕೆ ಬೇಕಿದ್ದರೆ ನೀವು ಸಜ್ವಾನ್ ಸಾಸ್ ಆಗಿರ್ಬೋದು, ರೆಡ್ ಚಟ್ನಿ ಏನಾದರೂ ಮೇಲ್ಗಡೆ ಡ್ರೆಸ್ಸಿಂಗ್ ಥರ ಕೂಡ ಮಾಡ್ಕೋಬೋದು. ನನಗೇನು ಬೇಕಾಗಿರಲಿಲ್ಲ, ಹಾಗಾಗಿ ಜಸ್ಟ್ ಹಾಗೇ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಪ್ರೋಟೀನ್ ಇದೆ, ಫೈಬರ್ ಇದೆ, ಹಾಗೆಯೇ ಕಾರ್ಬೋಹೈಡ್ರೇಟ್ ಕೂಡ ಇದೆ. ಮೂರು ಕೂಡ ಇರೋದ್ರಿಂದ ಒಂದು ಚಪಾತಿ ನಮ್ಗೆ ಆರಾಮಾಗಿ ಸಾಕಾಗುತ್ತೆ. ಬೇಕಿದ್ದರೆ ಎರಡು ಕೂಡ ತೊಗೋಬೋದು, ನನಗೆ ಒಂದು ಸಾಕಾಗಿತ್ತು ಅಂತೇಳಿ ಮಾಡ್ಕೊತಾ ಇದ್ದೀನಿ.
ಒಂದು ಯಾವಾಗೆಲ್ಲ ಪ್ರೋಟೀನ್ ಜಾಸ್ತಿ ತೊಗೊತೀರಾ, ಬೇಕಿದ್ದರೆ ನೀವು ಒಂದು ಸಲ ಚೆಕ್ ಮಾಡಿ. ಪ್ರೋಟೀನ್ ಫುಡ್ಡನ್ನು ತೊಗೊಂಡಾಗ ಬೇಗ ಡೈಜೆಷನ್ ಆಗಲ್ಲ, ಹೊಟ್ಟೆ ಫುಲ್ ಅನಿಸ್ದಂಗೆ ಇರುತ್ತೆ. ಹಾಗೆಯೇ ಜಾಸ್ತಿ ಊಟ ಕೂಡ ಮಾಡಲಿಕ್ಕಾಗಲ್ಲ. ಇವತ್ತಿನ ವೀಡಿಯೋ ಇದಾಗಿದೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.